ಇದನ್ನ ಕೂಡ ಇದನ್ನ ತಂದಿರೋದಕ್ಕೆ ಈ ಸಮಾಜಗಳು ಏನು ಅಲಮಾರಿ ಸಮಾಜಗಳು ಏನಿದಾವೆ ಇವತ್ತು, ಈ ಸಮಾಜಗಳನ್ನ ಇವತ್ತು ಗುರುತಿಸಿರೋದಕ್ಕೆ ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡ್ತೀವಿ ನಾವು. ಇಂಥ ಸಮಾಜಗಳು ಈ ದೇಶದಲ್ಲಿ ಇವ್ರಿಗಾಗಿರುವಂತ ಅನ್ಯಾಯ, ಇವ್ರಿಗಾಗಿರುವಂತ ಮೋಸ, ಇವ್ರ ಮೇಲೆ ಆಗಿರುವಂತ ದಬ್ಬಾಳಿಕೆ ಈ ದೇಶದಲ್ಲಿ ಎಲ್ಲೂ ಆಗಿಲ್ಲ, ಮುಂದಕ್ಕೆ ಆಗೋದೂ ಇಲ್ಲ. ಅಷ್ಟು ದಬ್ಬಾಳಿಕೆಗಳನ್ನು ಹಾಕಿದ್ದಾರೆ ಇವ್ರ ಮೇಲೆ. ಇವತ್ತು ಇವ್ರನ್ನ ಕಾರ್ಮಿಕ ಇಲಾಖೆಯಿಂದ ಗುರುತಿಸಿ ಅವರ ಸಂಸ್ಕೃತಿಗಳನ್ನ, ಅವರ ಪದ್ಧತಿಗಳನ್ನ, ಅವರ ಕೆಲಸಗಳನ್ನ ಅವರು ಮಾಡಲಿ, ಅವರ ಕೆಲಸವನ್ನ ಅವರು ಮಾಡೋದೇ ಕಾರ್ಮಿಕರವರು ಅಂತ ಇವತ್ತು ಏನು ಗುರುತಿಸಿ ಇವರಿಗೆ ಸವಲತ್ತುಗಳು ಕೊಡಬೇಕು ಅಂತ ಹೇಳಿದ್ದೀರಾ. ಖಂಡಿತವಾಗ್ಲೂ ಇದನ್ನ ಇಡೀ ದೇಶ ಇದನ್ನ ಸ್ವಾಗತ ಮಾಡುತ್ತೆ. ಇವತ್ತು ಒಂದು ಒಳ್ಳೆ ಎಷ್ಟೋ ಕಾರ್ಯಕ್ರಮಗಳನ್ನ ನಾವು ಮಾಡಿರ್ತೇವೆ. ಕಾರ್ಮಿಕರ ಇಲಾಖೆ, ಕಾರ್ಮಿಕರು ರೈತರು ಅಂದ್ರೆ ಈ ದೇಶಕ್ಕೆ ಎರಡು ಕಣ್ಣಿದ್ದಂಗೆ ಅಂತ ಒಂದು ಕಾರ್ಯಕ್ರಮ, ಒಳ್ಳೆ ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಕಾರ್ಮಿಕ ಮಂತ್ರಿಗಳು ನಮ್ಮ ಸೋದರರಾದಂಥ ಸಂತೋಷ್ ಲಾಡಣ್ಣವರೇ, ಅದೇ ರೀತಿ ನಮ್ಮ ಮಾಲೂರು ಶಾಸಕರಾದ ನಂಜೇಗೌಡರಣ್ಣವ್ರಿಗೆ ಅವ್ರಿಗೂ ಧನ್ಯವಾದಗಳು. SN Narayana ಸ್ವಾಮಿ ಅವರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಅದೇ ರೀತಿ MLC ಅಖಿಲಣ್ಣವರು ಇದ್ದಾರೆ, ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ನಗರಸಭೆ ಅಧ್ಯಕ್ಷರು, ಎಲ್ಲ ನಮ್ಮ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಎಲ್ಲ ಕಾರ್ಮಿಕ ಇಲಾಖೆ ಎಲ್ಲರೂ ಬಂದಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ಎಲ್ಲರನ್ನು ಮಾತಾಡಿದ್ದಾರೆ, ಜಾಸ್ತಿ ಏನು ಮಾತಾಡೋದು ಬೇಡ. ಕಾರ್ಮಿಕರು ಅಂತ ಹೇಳಿದ್ರೆ ಇಷ್ಟು ದಿವಸ ಕಾರ್ಮಿಕರ ಇಲಾಖೆ ಎಲ್ಲಿದೆ ಅಂತ ನಾವು ಹುಡುಕ್ಬೇಕಾಗಿತ್ತು. ಮೊದಲು ಒಂದು 10-15 ವರ್ಷಗಳ ಹಿಂದ್ಗಡೆ ಕಾರ್ಮಿಕರ ಇಲಾಖೆ ಆಫೀಸಲ್ಲಿದೆ, ಕಾರ್ಮಿಕರಂದ್ರೆ ಏನು, ಅವ್ರಿಗೇನು ಸವಲತ್ತಿದೆ ಅಂತ ಹುಡುಕ್ಬೇಕಾಗಿತ್ತು ನಾವು. ಇವತ್ತು ಒಂದು ರೀತಿಯಲ್ಲಿ ನಮ್ಮ ಸಂತೋಷನವರಿಗೆ ನಮಸ್ಕರಿಸ್ಬೇಕು ನಾವು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಒಂದು 91 ಜಾತಿಗಳು, 91 ಕೆಲಸ ಮಾಡುವಂಥವ್ರು, 91 ವೃತ್ತಿಗಳ ಮಾಡುವಂಥವರು, ಇದರಲ್ಲಿ ಇವರಿಗೆ ಕಾರ್ಮಿಕರ ಕಾರ್ಡ್ ಕೊಟ್ಟು ಇವರಿಗೆ ಎಲ್ಲ ಸವಲತ್ತುಗಳು ಕೊಡಬೇಕು ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ, ಈ 91 ಕೆಲಸ ಮಾಡುವಂತ ಈ ಜಾತಿಗಳು ಏನ್ ತೋರಿಸಿದ್ದೀರಾ, ಒಬ್ಬರು ಇಲ್ಲಿ ಇರೋದಿಲ್ಲ. ಈ ಜಾತಿಯಲ್ಲಿ ಒಬ್ರು ಇರೋದಿಲ್ಲ. ಇವ್ರು ಇದ್ರಲ್ಲಿ ಇರೋರು ಯಾಕೆ ಇರೋದಿಲ್ಲ ಅಂತ ಹೇಳಿದ್ರೆ, ಅವ್ರನ್ನ ತುಳಿದು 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 ಅವ್ರನ್ನ ಊರುಗಳು ಬಿಟ್ಟು ಓಡಿಸ್ಬಿಟ್ಟವ್ರೆ. ಭಿಕ್ಷಾಟಕರು ತೋರಿಸಿದ್ರೆ ಎಲ್ಲಿದ್ದಾರೆ? ಒಬ್ಬರನ್ನ ಇದ್ದಾರೆ ಇದರಲ್ಲಿ ಭಿಕ್ಷಾಟನೆ ಮಾಡೋರು? ಗಿನಿ ಶಾಸ್ತ್ರ ಹೇಳೋರು ಅಂತಿದ್ದಾರೆ. ಯಾರಾದ್ರೂ ಗಿನಿ ಶಾಸ್ತ್ರ ಒಬ್ಬರು ಇದ್ದಾರೆ ಇದರಲ್ಲಿ? ಅವರನ್ನ ಏನ್ ಮಾಡಿದ್ರು, ಎಲ್ಲ ಅವ್ರನ್ನ ಎಷ್ಟು ಬೇಕೋ ಅಷ್ಟು ತುಳಿದು ಎಲ್ಲ ಮಾಡಿ ಅವ್ರನ್ನ ಓಡಿಸ್ಬಿಟ್ಟು ಇವತ್ತು ಊರುಗಳು ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಮೊದಲು ರೋಡ್ಗಳಲ್ಲಿ ಹಾವುಗಳನ್ನ ಆಡಿಸ್ತಾ ಇದ್ರು. ಇವತ್ತು ಫಾರೆಸ್ಟ್ ಅವ್ರ ಕಾಟ ಇಂದ ಅವ್ರು ಹಾವುಗಳನ್ನ ಆಡಿಸೋದಿಲ್ಲ. ಅವ್ರು ಎಲ್ಲೋದ್ರು? ಎತ್ತಿನ ಗಾಡಿ ಆಟ ಆಡಿಸ್ತಾ ಇದ್ರು, ಬೆಳಗ್ಗೆ ಬೊಬ್ಬೆಗಳು ಹಾಕೊಂಡು ಮನೆಗಳಂತ ಬರ್ತಾ ಇದ್ರು, ಬುಡುಬುಡಿಕೆ ಹಾಕೊಂಡು ಬರ್ತಾ ಇದ್ರು. ಇವರೆಲ್ಲ ಇವತ್ತು ಈ ಸಣ್ಣ ಸಣ್ಣ ಜಾತಿಗಳು ಏನಿದ್ದಾರೆ, ಈ ಸಣ್ಣ ಸಣ್ಣ ಜಾತಿಗಳು ಇವತ್ತು ಎಲ್ಲ ಅವರನ್ನ ಕೆಲವರು ಉದ್ದೇಶಪೂರ್ವಕವಾಗಿ ತುಳಿದು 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 ಅವ್ರನ್ನ ಊರುಗಳು ಬಿಟ್ಟು ಓಡಿಸ್ಬಿಟ್ಟವ್ರೆ. ಗೆಂಗಿರಿತ್ತಲು ಅಂತ ಆಡ್ತಾ ಇದ್ರು ಮೊದಲು ಊರುಗಳಲ್ಲಿ, ಹಳ್ಳಿಗಳಲ್ಲಿ ಗೊತ್ತಿದೆಯಲ್ಲ, ಗೆಂಗಿರಿತ್ತಲು ಆಟ ಅಂತ ಹೇಳ್ತಾ ಇದ್ರು. ಇವಾಗ ಎಲ್ಲಾದ್ರೂ ಬರ್ತಾ ಇದಾರೇನಪ್ಪ ಅವರು?
ಎಲ್ಲೂ ಇಲ್ಲ, ಅವ್ರು ಮುಗಿಸ್ಬಿಟ್ರು, ಎಲ್ಲ ಮುಗಿಸ್ಬಿಟ್ರು. ಆದ್ರೆ ಇವತ್ತು ಇದನ್ನ ಕೂಡ ಇದನ್ನ ತಂದಿರೋದಕ್ಕೆ ಈ ಸಮಾಜಗಳು ಏನು ಅಲಮಾರಿ ಸಮಾಜಗಳು ಏನಿದಾವೆ ಇವತ್ತು, ಈ ಸಮಾಜಗಳನ್ನ ಇವತ್ತು ಗುರುತಿಸೋದಕ್ಕೆ ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡ್ತೀವಿ ನಾವು. ಇಂಥ ಸಮಾಜಗಳು ಈ ದೇಶದಲ್ಲಿ ಇವ್ರಿಗಾಗಿರುವಂತ ಅನ್ಯಾಯ, ಇವ್ರಿಗಾಗಿರುವಂತ ಮೋಸ, ಇವ್ರ ಮೇಲೆ ಆಗಿರುವಂತ ದಬ್ಬಾಳಿಕೆ ಈ ದೇಶದಲ್ಲಿ ಎಲ್ಲೂ ಆಗಿಲ್ಲ, ಮುಂದಕ್ಕೆ ಆಗೋದೂ ಇಲ್ಲ. ಅಷ್ಟು ದಬ್ಬಾಳಿಕೆಗಳನ್ನು ಆಗಿದೆ ಇವ್ರ ಮೇಲೆ. ಇವತ್ತು ಇವ್ರನ್ನ ಕಾರ್ಮಿಕ ಇಲಾಖೆಯಿಂದ ಗುರುತಿಸಿ ಅವರ ಸಂಸ್ಕೃತಿಗಳನ್ನ, ಅವರ ಪದ್ಧತಿಗಳನ್ನ, ಅವರ ಕೆಲಸಗಳನ್ನ ಅವರು ಮಾಡಲಿ, ಅವ್ರ ಕೆಲಸವನ್ನ ಅವ್ರು ಮಾಡೋದೇ ಕಾರ್ಮಿಕರವರು ಅಂತ ಇವತ್ತೇನು ಗುರುತಿಸಿ ಇವರಿಗೆ ಸವಲತ್ತುಗಳು ಕೊಡಬೇಕು ಅಂತ ಹೇಳಿದ್ದೀರಾ. ಖಂಡಿತವಾಗ್ಲೂ ಇದನ್ನ ಇಡೀ ದೇಶ ಇದನ್ನ ಸ್ವಾಗತ ಮಾಡುತ್ತೆ. ಇವತ್ತು ಇವ್ರಿಗೆಲ್ಲ ಅನ್ಯಾಯಗಳಾಗಿದ್ದಾವೆ. ಇಂಥವರನ್ನ ಗುರುತಿಸೋದು ಎಲ್ಲರಿಗೂ ರಿಸರ್ವೇಶನ್ ಸಿಕ್ಕಿದೆ, ಎಲ್ಲರೂ ಎಷ್ಟು ಬೇಕೋ ಅಷ್ಟು ಮಜಾ ಮಾಡಿದ್ದಾರೆ. ಆದ್ರೆ ಇದರಲ್ಲಿ 91 ಇವ್ರ ಲೈಫಲ್ಲಿ ಸರ್ಕಾರ ತಾಲೂಕು ಆಫೀಸ್ ಇದೆ ಅಂತ ಗೊತ್ತಿಲ್ಲ, ಒಂದು ಗುಂಟೆ ಜಾಗ ಇಲ್ಲ, ಮನೆ ಇಲ್ಲ, ಜಾಗ ಇಲ್ಲ, ಅಲದಾಡ್ಕೊಂಡು ಹೋಗುವಂಥದ್ದೇ ಇವ್ರದ್ದು. ಇವ್ರಿಗೆ ಮಾತ್ರ ಯಾವುದೇ ಸವಲತ್ತುಗಳಿಲ್ಲ ಸರ್. ನೀವು ಗುರುತಿಸಿದೀರಾ, ಇದು ಯಾವ ರೀತಿ ನೀವು ಪ್ಲಾನ್ ಮಾಡಿದ್ರೋ, ಆ ದೇವರು ಯಾವ ರೀತಿ ನಿಮ್ಗೆ ಆ ಬುದ್ಧಿ ಕೊಟ್ಟರೋ ಗೊತ್ತಿಲ್ಲ. ಅವ್ರ ಆಶೀರ್ವಾದ ಅಂತೂ ನಿಮ್ಮ ಮೇಲೆ ಇದ್ದೇ ಇರ್ತದೆ. ಆದ್ರಲ್ಲೇ ಈ ಸಮಾಜದವರು ಇದ್ದಾರೆ ನೋಡಿ, ಇದರಲ್ಲಿ ಕೆಲವೊಂದು ಸಮಾಜದವರು ಅವ್ರು ಹೇಳಿದ್ದು ನಡೀತದೆ, ಏನ್ ಹೇಳಿದ್ರೆ ಅದು ನಡೀತದೆ. ಅವ್ರಿಗೆ ದೇವರು ಕೊಟ್ಟಿರುವಂತ ವರ ಅದು, ಆ ವರ ಅವ್ರು ಕೊಟ್ಟಿರೋದು. ಇವತ್ತು ನನಗೊಂದು ವರ ಕೊಟ್ಟಿರ್ತಾರೆ, ನೀನ್ ರಿಯಲ್ ಎಸ್ಟೇಟ್ ಮಾಡು, ಮೈನಿಂಗ್ ಮಾಡು ಅಂತ. ನಾನು ರಿಯಲ್ ಎಸ್ಟೇಟ್ ಮೈನಿಂಗ್ ಮಾಡಿ, ನಿಮಗೂ ಒಂದು ವರ ಕೊಟ್ಟಿರ್ತಾರೆ, ನಂಜೇಗೌಡರಿಗೆ ಒಂದು ವರ ಕೊಟ್ಟಿರ್ತಾರೆ, DC ಅವರಿಗೆ ನೀವು DC ಆಗಿ ಒಂದು ವರ ದೇವರು, ನಾವು DC ಆಗ್ಲಿಕ್ಕೆ ಆಗೋದಿಲ್ಲ. ಅದೇ ರೀತಿ ಈ ಸಮಾಜದಲ್ಲಿರ್ತಕ್ಕಂಥ ಜನಗಳಿಗೆ ಅವ್ರದ್ದೇ ಆದ ಸ್ವಂತ ಶಕ್ತಿ ಇದೆ ಅವರಿಗೆ. ಆ ಶಕ್ತಿ, ಆ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಖಂಡಿತವಾಗ್ಲೂ ಇಂತಹ ಸಮಾಜಗಳನ್ನ ಗುರುತಿಸಬೇಕು. ಕಾರ್ಮಿಕ ಇಲಾಖೆಯವರು ನಮ್ಮ ಕೋಲಾರ ತಾಲೂಕವ್ರಿಗೆ ಎಲ್ಲರಿಗೂ ಹೇಳೋದಿಷ್ಟೇ, ಕಾರ್ಮಿಕ ಇಲಾಖೆಯವರಿಗೆ ಎಲ್ಲರಿಗೂ ಹೇಳ್ತಾ ಇದ್ದೀವಿ, ಇಂಥವ್ರನ್ನ ಗುರುತಿಸಿ ಪತ್ತೆ ಮಾಡಿ ಎಲ್ಲಿದೆ ಅಂತ ಇವ್ರಿಗೆ ಆ ಸವಲತ್ತುಗಳು ಮನೆ ಬಾಗಿಲು ತಲುಪಿಸುವಂತ ಜವಾಬ್ದಾರಿಯನ್ನು ತಗೋಬೇಕು. ಇದನ್ನ ಎವ್ರಿ ಡೇ ನಾನು ಇದನ್ನ ಫಾಲೋ ಅಪ್ ಮಾಡ್ತೀನಿ. ನಮ್ಮ ಕೋಲಾರಲ್ಲಿ ಪ್ರತಿಯೊಂದು ದಿವಸನೂ ಫಾಲೋ ಅಪ್ ಮಾಡೋಣ ಅಂತ ಹೇಳ್ತಾ ಇನ್ನ ಅನೇಕ ಕಾರ್ಯಗಳು ಬರ್ತವೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆಮೇಲೆ ಕಾರ್ಮಿಕರ ಇಲಾಖೆ, ಎಲ್ಲ ನಮ್ಮ ಸಂತೋಷಣ್ಣವರಿಗೆ, ನಗರಸಭೆ ಕೂಡ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾರ್ಮಿಕರು, ಕಾರ್ಮಿಕರು ರೈತರು ಇಲ್ಲ ಅಂದ್ರೆ ನಾವಿಲ್ಲ.